ಸೊ ಇವಳನ್ನ ಇವಳ ಮೇಲೆ FIR.
ಇವ್ರದ್ದು ನೀವು Further system ಅಲ್ಲಿ ಇವ್ರ ಆಪರೇಟರ್ ಐಡಿ ಎಲ್ಲ ಹಾಕ್ಬಿಟ್ಟು ನೇಮು ಒಂದು ನಮಗೆ ರಿಪೋರ್ಟ್ ಕೊಡಿ.
ಇವರು ಸೂಪರ್ವೈಸಿಂಗ್ ಯಾರು? ಇವರೆಲ್ಲ ನೋಡೋದು.
ಇವರೇ.
ಇವ್ರು ಐಡೆಂಟಿಫೈ ಮಾಡಿದ್ರೆ, ಇವ್ರು ಐಡೆಂಟಿಫೈ ಪಾಪ ಇವ್ರು ಐಡೆಂಟಿಫೈ ಮಾಡಿ ಇವ್ರು ಹೊಸ್ದಾಗಿ ಬಂದಿದ್ದು.
ಅವರೇ ಐಡೆಂಟಿಫೈ ಮಾಡಿರೋದು ಆಕ್ಚುಲಿ. ಅವ್ರು ರಿಪೋರ್ಟ್ ಮಾಡಿದ್ರು ನಮಗೆ.
ಇವಳು 2 ವರ್ಷದಿಂದ ಇಲ್ಲೇ.
ಇವರು ರೆಗ್ಯುಲರ್ ಎಂಪ್ಲಾಯಿ ಇಲ್ಲ?
ಇಲ್ಲ, ಅವರು ಇವರು ಆಧಾರ್ ಕಡೆಯಿಂದ ಬಂದ್ರು. ಅದಕ್ಕೆ ಈಗ
CEG, Centre for e Governance ಇದೆಯಲ್ಲ, ಅವರು ಅಂಡರ್ CEG work ಮಾಡ್ತಾರೆ. CEG is like one of the partner to UIDAI to issue Aadhaar cards.
ಮತ್ತೆ ಕೆಲವು ಆಧಾರ್ ಕಾರ್ಡ್.
ಪ್ರಕಾರ ನಾವು ಬ್ಯಾಕ್ಗ್ರೌಂಡ್ ಚೆಕ್ ಮಾಡ್ಕೊಂಡು ಬಂದ್ವಿ.
ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು.
ನಿಮ್ಮ ಹೆಸರು?
ನನ್ನ ಹೆಸರು ವಿಜಯ್ ಕುಮಾರ್, UIDAI regional ಆಫೀಸಿಂದ.
ಊರು ಯಾವುದು?
ಹಾಂ, ಬೆಂಗಳೂರು.
ಊರು, ನಿಮ್ಮ ಊರು? ಬೆಂಗಳೂರು.
ಹಾಂ, ಚೆಕ್ ಮಾಡ್ಕೊಂಡು ಬಂದ್ವಿ.
ಹಾಂ, ಓಕೆ ಓಕೆ ಸರ್.
ಸೊ ನಮ್ಮ ಹತ್ರ ಕೆಲವು ರೆಕಾರ್ಡ್ಸ್ ಇದೆ ಆಲ್ರೆಡಿ.
ಹಾಂ ಹಾಂ
ಏನಂದರೆ ಇವರು ಫೇಕ್ ಬರ್ತ್ ಸರ್ಟಿಫಿಕೇಶನ್ ರೆಡಿ ಮಾಡಿ ಆಧಾರ್ ಜನರೇಟ್ ಮಾಡಿದ್ದಾರೆ. ಸೊ ಅದ್ರ ಬೇಸ್ ಮೇಲೆ ನಾವು ಫೀಲ್ಡ್ ಇನ್ಸ್ಪೆಕ್ಷನ್, ತುಂಬ ತರೋ ಇನ್ಸ್ಪೆಕ್ಷನ್ ಮಾಡೋಕ್ಕೋಸ್ಕರ ನಾವು ಇಲ್ಲಿ ನಾರ್ಮಲ್ ರೆಗ್ಯುಲರ್ ಇನ್ಸ್ಪೆಕ್ಷನ್ ಮಾಡ್ತಿರ್ತೀವಿ ಆಧಾರ್ ಸೆಂಟರ್ಸ್ ಎಲ್ಲಾನು. ಸೊ ಅಲ್ಲಿ ಬಂದು ಚೆಕ್ ಮಾಡಿದ್ರೆ ಇವ್ರ ಕಂಪ್ಯೂಟರಲ್ಲಿ, ಇವ್ರು ಆಧಾರ್ ಜನರೇಟ್ ಮಾಡ್ತಾರೆ ಕಂಪ್ಯೂಟರಲ್ಲಿ. ಸೊ ನಾನು ರೀಸೈಕಲ್ ಬಿನ್ನಲ್ಲಿ ಚೆಕ್ ಮಾಡಿದೆ, ಡೆಸ್ಕ್ಟಾಪಲ್ಲಿ ಎಲ್ಲೂ ಸೇವ್ ಮಾಡಿಲ್ಲ, ಸೊ ಡಿಲೀಟ್ ಮಾಡಿದ್ದಾರೆ.
ಓಕೆ.
ಸೊ ನಾನು ರೀಸೈಕಲ್ ಬಿನ್ನಲ್ಲಿ ಹೋಗಿ ನೋಡಿದಾಗ ಇಲ್ಲಿ ಸಿಕ್ಕಿರೋ ಇವು ತಂದೆ ತಾಯಿ ನೇಮ್ ಒಂದೇ certificate, but only name change, ರೆಸಿಡೆಂಟ್ದು name change ಮಾಡಿ ಅವರು ಡೇಟ್ ಆಫ್ ಬರ್ತ್ನ ಚೇಂಜ್ ಮಾಡ್ತಿದ್ದಾರೆ.
ಹಾಂ,
ಬಟ್ ಸರ್ಟಿಫಿಕೇಟ್ ಎಲ್ಲ ಒಂದೇ ಇದೆ, ಒಂದಲ್ಲಿ ಮಲ್ಟಿಪಲ್ ನೇಮ್ಸ್ನ ಎಡಿಟ್ ಮಾಡಿಬಿಟ್ಟು ಅವರು ಆಧಾರ್ ಜನರೇಷನ್ಗೆ ಯೂಸ್ ಮಾಡ್ತಾ ಇದ್ದಾರೆ. ಸೊ ಇದು ಒಂಥರ ಫ್ರಾಡುಲೆಂಟ್ ಆಕ್ಟಿವಿಟಿ.
ಈ ಥರ ಎಷ್ಟಾಗಿರ್ಬೋದು ಅಂತೀರಾ ಅಂದಾಜು?
ನಮಗೆ ನೋಟಿಸ್ ಬಂದಂಗೆ ಇಲ್ಲಿ ಇವಾಗ ಇಲ್ಲಿ ಚೆಕ್ ಮಾಡಿದ್ರೆ 4 ಸಿಕ್ಕಿದೆ ಸರ್ಟಿಫಿಕೇಟ್ಸು.
ಹಾಂ ಹಾಂ
ನಾವು ಅಲ್ಲಿ ಚೆಕ್ ಮಾಡ್ಕೊಂಡ್ ಬಂದಾಗ ಒಂದು 13 ಈ ಥರ ಇದೆ. ಇನ್ನೂ ನೋಡ್ಬೇಕು, ಇನ್ನೂ ನೋಡಿದ್ರೆ ಇನ್ನೂ ತುಂಬ ಸಿಗತ್ತೆ ಬ್ಯಾಕ್ ಎಂಡಲ್ಲಿ
ಬ್ಯಾಕ್ ಎಂಡಲ್ಲಿ ಅವರು ಅಲ್ಲಿ.
ಹಾಂ,
ನಮಗೆ ಡಾಟಾ ಸಿಗತ್ತಲ್ಲ, ಅದ್ರ ಪ್ರಕಾರ ನೋಡಿದ್ರೆ ನಮಗೆ ಹಾಂ ಸಿಗುತ್ತೆ ಮೇಡಮ್.
ಬಟ್ ಸಿಗುತ್ತಾ ನಿಮಗೆ ಕ್ಲಿಯರ್ ಕಟ್?
ನಾವು ಅದನ್ನೇ ಇವಾಗ ನನಗೆ ಅಂದರೆ ನಮ್ಮ ಟೀಮ್ ಅವ್ರು ಮಾಡ್ತಿದ್ದಾರೆ. ನಾನು ಇನ್ನೂ ಇಲ್ಲಿ ಬಂದು ಫೀಲ್ಡಿಗೆ ಬಂದು ಚೆಕ್ ಮಾಡೋಣ. ಅಂದರೆ ಇವರು ಆಪರೇಟರ್ ID ಹಾಕಿದ್ರೆ ಇವ್ರು ಲಾಸ್ಟ್ 3 ಮಂತ್ಸಲ್ಲಿ ಎಷ್ಟು ಎನ್ರೋಲ್ಮೆಂಟ್, ಮಲ್ಟಿಪಲ್ ನೇಮ್ಸ್.
ಅದಕ್ಕೆ ಅವ್ರು ಅದಕ್ಕೆ ನಂದು ಇದು ಮಾಡಿ
ಈಗ ನಮ್ಮ ಅಪ್ಪ ಮನೆ ಒಂದಿದೆ, ಯಾವುದೋ ಒಂದು ಸಿಕ್ಕಿದೆ ಇವ್ರಿಗೆ, ಯಾರ್ದೋ ಒಂದು ಸಿಕ್ಕಿದೆ, ಅದೇ ಸೇಮ್ ಸರ್ಟಿಫಿಕೇಟ್ ಯೂಸ್ ಮಾಡಿಬಿಟ್ಟು name date of birth change ಮಾಡೋದು. ಈಗ ನಾನು ಬರ್ತೀನಿ ಆಸ್ ಎ ರೆಸಿಡೆಂಟು, ನನಗೆ ಈ ಡೇಟ್ ಆಫ್ ಬರ್ತ್ ಬೇಕು ಅಂದರೆ ನನ್ನ ನೇಮ್ ಹಾಕೋದು, ಡೇಟ್ ಆಫ್ ಬರ್ತ್ ಹಾಕೋದು, ಅಪ್ಡೇಟ್ ಮಾಡ್ಬಿಡೋದು.
ಅವ್ರಿಗೇನು ಲಾಭ ಇದೆ ಇದರಿಂದ?
ದುಡ್ಡು ಒಂದಕ್ಕೆ 10,000 5,000 ಇಸ್ಕೊಂತಾರೆ.
ದುಡ್ಡು ಕೊಡ್ತಾರಲ್ಲ
ಹೌದು, ಒಂದಕ್ಕೆ ಯಾರು ಹೆಂಗಾರ ಆಗಲಿ ಬೇಕಾರೆ.
ಹಾಂ, ಈ ಥರ ನೇಮ್ ಚೇಂಜ್, ಈ ಥರ ಫ್ರಾಡ್ ಮಾಡೋವು 10,000 5,000 ಇಸ್ಕೊಂತಾರೆ. ನಮಗೆ ಗೊತ್ತಿದೆ, ಅಫಿಷಿಯಲಿ ಸ್ಟ್ಯಾಂಡರ್ಡ್ ಫಿಗರ್ ಇದೆ ಮೇಡಮ್, ಒಂದು 10,000 ನಮ್ಗೆ ಗೊತ್ತಿರೋ ಪ್ರಕಾರ. ಡಿಪೆಂಡ್ಸ್ ಆನ್ ಅದು individuals, like how much they take ಅನ್ನೋದು.
ಇದಕ್ಕೆ ಕಾಂಟ್ಯಾಕ್ಟ್ ಬೇರೆ ಬೇರೆ ಇರ್ಬೇಕು ಅನ್ಸುತ್ತೆ ಇದಕ್ಕೆ ಹಿನ್ನೆಲೆ ಹೋದರೆ. ಹಾಂ, ಅವ್ರು ಸ್ವಂತ ಮಾಡೋಕ್ಕಾಗಲ್ಲ ಆ ಥರ.
ಇರ್ತಾರೆ ಹಿನ್ನೆಲೆಯಲ್ಲಿ ಯಾರು ಇರ್ಬೋದು, ಅದು ಗೊತ್ತಿಲ್ಲ ನಮ್ಗೆ ಯಾರು ಅಂತ.
ಅಲ್ಲ, ಈಗ ಇವ್ರೊಬ್ಬರೇ ಮಾಡ್ತಾರ? ಇಲ್ಲಿ ನಿಮ್ಮ ಆಫೀಸಲ್ಲಿ ತುಂಬ ಜನ ಇಲ್ಲಿ ನೀವು ಆಧಾರ್
ಜೊತೆ ಇರ್ತಾರೆ.
ಇಲ್ಲಿ ಇವರೊಬ್ಬರೇ ಮಾಡ್ತಾರೆ.
ಮಾಡಲಿಕ್ಕೆ ಅಂತ ಬಿಟ್ಟಿರ್ತೀರಲ್ಲ.
ಹೌದು, ಇವ್ರದ್ದು ನಾವು ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿದಾಗ ಇವ್ರು ಇದ್ರು, ಸೊ ಪ್ರೂವ್ಡ್.
ಹಾಂ,
ಕ್ರೂಡ್ ಅಂತ ಇವ್ರ ಪ್ರಕಾರ.
ಏನಂದರೆ ನಮಗೆ ತುಂಬ ದಿವಸಗಳಿಂದ ಇದೊಂದು ಕಂಪ್ಲೇಂಟ್ ಇದ್ದೇ ಇದೆ ಮುಂಚೆಯಿಂದ.
ಯಾರು
ಇದು ಇವರೆಲ್ಲ ಎಲ್ಲಿಂದ ಅಂತ
ಈ ಹೊಸದಾಗಿ ಏನು ಬಂದ?
ಅಲ್ಲ, ನಾನು ಅದಕ್ಕೆ
ಬಾಂಗ್ಲಾದಾರ?
ಇವಾಗ ನಾವು UIDAI ನಮಗೆ guidelines ಇದೆ, ಆಪರೇಟರು ಎನ್ರೋಲ್ ಮಾಡಬೇಕಾದ್ರೆ ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ ನೀಟಾಗಿ ಚೆಕ್ ಮಾಡಬೇಕು.
what I request
ಇದು ಗೊತ್ತಿದ್ದೇ ಆಗಿದೆ ಇದು, ಯಾಕಂದ್ರೆ ಸರ್ಟಿಫಿಕೇಟ್ ಎಲ್ಲ ಸೇಮ್ ಇದೆ, ಬರೀ ನೇಮ್ ಚೇಂಜ್ ಯಾರು ಮಾಡ್ತಿದ್ದಾರೆ? ಹೊರಗಡೆ ಚೇಂಜ್ ಮಾಡಿದ್ರೆ ಇವ್ರು ಹೊರಗಡೆ ಚೇಂಜ್ ಮಾಡಿ ಇಲ್ಲಿ ಎನ್ರೋಲ್ಮೆಂಟ್ ಮಾಡೋಕ್ಕಾಗಲ್ಲ. ಇವ್ರು ಗೊತ್ತು ಮಾಡಿದ್ರೇ ಇದು ಪಾಸಿಬಲ್.
ಇವರೆಲ್ಲ ಯಾವ ಊರವರು?
ಅದೆಲ್ಲ ನೋಡ್ಬೇಕು ಸರ್, ಅದು ಫರ್ದರ್ ಇನ್ವೆಸ್ಟಿಗೇಷನ್
ಅಲ್ಲಲ್ಲ, ಆ ಥರದ್ದು ಇದೆ.
ಇದೆ ಅಂತ ಟೋಟಲಿ ಆ ಥರ ಮಾತಾಡ್ತಾ ಇರೋದಷ್ಟೇ.
ಇದೆ.
ನೀವು.